ಇದ್ರಲ್ಲಿ ನಾವು ಏನ್ ಮಾಡೋಣ ಅಂದ್ರೆ, ಇಲ್ಲಿ ಕ್ರಿಮಿ ಕೀಟಗಳ ಚಿತ್ರ ಅದಾವು, ಆಮೇಲೆ ಪಕ್ಷಿ ಚಿತ್ರ ಅದಾವು. ಇದು ಕಡಜ, ಇದು ಕ್ರಿಮಿಕೀಟ, ಇದು ಕೋಳಿ, ಇದು ಪಕ್ಷಿ. ಪಕ್ಷಿ ಒಂದ್ ಚಿತ್ರ ಒಂದ್ ಪ್ಲೇಟ್ ಅಲ್ಲಿ, ಕ್ರಿಮಿಕೀಟದ್ದು ಒಂದ್ ಪ್ಲೇಟ್ ಅಲ್ಲಿ, ಈ ತರ ಚಿತ್ರನ ಬೇರ್ಪಡಿಸೋದು ಮಾಡೋಣ. ತೋಪ್ಪ, ಈಗ ಒಂದೊಂದ್ ತರ ಹಾಕಿನಲ್ಲ, ಇದ್ರೊಳಗ ಕ್ರಿಮಿಕೀಟದ ಹಾಕು, ಇದ್ರಾಗ ಪಕ್ಷಿದ ಹಾಕು. ಏನದು? ಜೀರಾಳೆ. ಪಕ್ಷಿ ಏನಿದೆ? ಏನ್ ಪಕ್ಷಿ ಇದು? ಗಿಳಿ.
ಸುಮ್ಮನೆ ಸುಮ್ಮನೆ.
ಪಾರಿವಾಳ. ಸವ. ಹಾಕ್. ಹದ್ದು. ವೆರಿ ಗುಡ್, ಕರೆಕ್ಟ್ ಮಾಡಿದ್ಲಲ್ಲ ಆಕಿ. ಹ್ಮ್ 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 ಹಾಕು ಪ್ರತಾಪ. ಹ್ಮ್ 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 ವೆರಿ ಗುಡ್. Very good. ಚಪ್ಪಾಳೆ ಹಾಕ್ರಿ ಪ್ರತಾಪ್ಗ. ಕ್ರಿಮಿಕೀಟ. ಬುಂದು ಕಾಲ್ ತೆಗಿ ಬುಂದು. ಇವೇ ನೀವು? ಎಲ್ಲದ ಪಕ್ಷಿಗಳು? Very good. ಅದೇನು ಕೈಯಂದೈತಲ್ಲ ಪಕ್ಷಿ, ಯಾವ್ದದು? ಹ್ಮ್ ಹ್ಮ್ ಚಿತ್ರ ಕಾಣಂಗ. ವೆರಿ ಗುಡ್. ಪಕ್ಷಿಗಳು ಸರಿಮ್ಮ, ಅಣ್ಣ ಹಾಕಕತ್ತಂತಡಿ. ಅದೇನು? ನವಿಲು. ಹ್ಮ್ ಹ್ಮ್ ಹಾಕ, ನೀ ಹಾಕ, ಇರ್ಲಿ ಹಾಕಿ ತಂಗಿ ಹಾಕ. ಮಿಡ ಇರುವೆ ಅದು. ಹ್ಮ್ ಹ್ಮ್ ಅದೇನು? ಹ್ಮ್ ಹ್ಮ್ ಹಾಕಪ್ಪ. ಹ್ಮ್ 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 ಅದೇನ ಕೈಗೆ ಹಿಡ್ಕೊಂಡು ಏನ? ಈ ಕಡೆ ಹಾಕ್. Very good. ಚಿಟ್ಟೆ ಅಪ್ಪ ಅದು. ಗಿಳಿ. Very good. ಹ್ಮ್ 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 very good. ಹ್ಮ್.